ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಸ್ವಾತಂತ್ರ್ಯ ದಿನಾಚರಣೆ ಬಂದಾಗ ಅಥವಾ ಗಣರಾಜ್ಯ ದಿನ ಬಂದಾಗ ನಮ್ಮಲ್ಲಿ ಬಹುತೇಕರಿಗೆ ಈ ದೇಶದ ಮೇಲೆ ಬಹಳ ಇದ್ದಕ್ಕಿದ್ದ ಹಾಗೆ ಎಂದೂ ಇಲ್ಲದ ದೇಶಾಭಿಮಾನ ಅವಾಗ ಬಂದ್ಬಿಡುತ್ತೆ. ಯಾಕಂದ್ರೆ ತುಂಬಾ ಜನಕ್ಕೆ ದೇಶ ನೆನಪಾಗೋದೇ ಅವಾಗ. ಕೆಲವರಿಗೆ ಹೆಮ್ಮೆ, ಇನ್ನು ಕೆಲವರಿಗೆ ಅಯ್ಯೋ ಎಂಟು ದಶಕ ಕಳೀತು, ಅದೇ ಬಡತನ, ಅದೇ ಹಸಿವು, ಅದೇ ಜಾತಿ, ಅದೇ ಕಿತ್ತಾಟ, ನಮ್ಮ ದೇಶ ಎಲ್ರಿ ಉದ್ಧಾರ ಆಗತ್ತೆ, ಫಾರಿನ್ ನೋಡ್ರಿ ಅಂತ ಹೇಳೋರು ಇರ್ತಾರೆ. ಹಾಗಿದ್ರೆ ನಿಜಕ್ಕೂ ಈ ದೇಶ ಯಾಕೆ ಹೀಗಾಯಿತು? ಖಂಡಿತ ಈ ಯಾವುದೋ ರಾಜಕೀಯ ಪಕ್ಷವನ್ನ, ಪಕ್ಷಗಳನ್ನ, ಇನ್ಯಾವುದೋ ರಾಜಕೀಯ ನಾಯಕರನ್ನ ಹೆಸರಿಸಿ ಆರೋಪ ಮಾಡ್ತಿರ್ಬೋದು. ಸ್ನೇಹಿತರೆ, ಅದೆಲ್ಲ ಒಂದು ಕಡೆ ಇಟ್ಟು ನೋಡಿದ್ರು ಕೂಡ ಈ ದೇಶದಲ್ಲಿ ಎಷ್ಟು ಸಮಸ್ಯೆ ಇರೋಕೆ, ನಾವು ಇಷ್ಟು ಹಿಂದುಳಿಯೋಕೆ ನಾವೇ ಕಾರಣ, ಜನರೇ ಕಾರಣ. ನಾವು ಬದಲಾದರೆ ಮಾತ್ರ ದೇಶ ಕೂಡ ಬದಲಾಗೋಕೆ ಸಾಧ್ಯ, ಈ ವ್ಯವಸ್ಥೆ ಬದಲಾಗುತ್ತೆ. ಹಾಗಿದ್ರೆ ನಿಜಕ್ಕೂ ಬದಲಾಗೋದು ಹೇಗೆ, ಅದಕ್ಕೆ ನಾವು ಏನು ಮಾಡಬೇಕು? ಬನ್ನಿ ವರದಿಯಲ್ಲಿ ಅದನ್ನೇ ಅರ್ಥ ಮಾಡ್ಕೊಳ್ತಾ ಹೋಗೋ ಪ್ರಯತ್ನವನ್ನು ಮಾಡೋಣ. ನಾವು ತಗೊಳ್ಳೋ ಈ ಚಿಕ್ಕ ಸ್ಟೆಪ್, ನಾವು ಮಾಡ್ಕೊಳ್ಳೋ ಈ ಪುಟ್ಟ ಮೈಂಡ್ ಸೆಟ್ನಲ್ಲಿನ ಬದಲಾವಣೆ ದೇಶದ ಮೇಲೆ ದೊಡ್ಡ ಪರಿಣಾಮ ಬೀರೋ ಸಾಧ್ಯತೆ ಇರುತ್ತೆ. ಜಾತಿ ಬಿಡಿ, ನಿರಂಕುಶ ಮತಿಗಳಾಗಿ. ಸ್ನೇಹಿತರೆ, ನಮ್ಮ ದೇಶದ ಒಗ್ಗಟ್ಟಿನ ಕೊರತೆಗೆ ದೊಡ್ಡ ಪ್ರಾಬ್ಲಮ್ಮೇ ಈ ಜಾತಿ. ಗೆದ್ದಲು ಹುಳುವಿನಂತೆ ಕೊರಿತಾ ಇರೋ ಅನಿಷ್ಟ ಜಾತಿ ಪದ್ಧತಿ. ಅಯ್ಯೋ ಬಿಟ್ರಿ, ಹುಡ್ದಾಗ್ನಿಂದ ಇದನ್ನೇ ಕೇಳ್ಕೊಂಬಂದಿದ್ದೀವಿ, ನಮ್ಮ ಜನ ಕಲಿಯಲ್ಲ ಬಿಡ್ರಿ, ತುಂಬ ಜನ ಹಿಂಗೆ ಇದ್ದಾರೆ ಬಿಡ್ರಿ ಅಂತ ಹೇಳ್ಬೋದು. ಸ್ನೇಹಿತರೆ, ಪ್ರಾಮಾಣಿಕವಾಗಿ ನಿಮ್ಮ ಆತ್ಮಸಾಕ್ಷಿಯನ್ನು ಕೇಳ್ಕೊಳ್ಳಿ. ನೀವಲ್ಲದೆ ಹೋದರೂ ಕೂಡ ನಿಮ್ಮ ಮನೆಯಲ್ಲಾದರೂ ಜಾತಿ ಮನೋಭಾವ ಪೂರ್ಣವಾಗಿ ಹೋಗಿದೆಯಾ? ಜಾತಿಯ ಮೇಲು ಕೀಳಿನ ಆ ಟೊಳ್ಳು ಪ್ರತಿಷ್ಠೆ ಪೂರ್ತಿಯಾಗಿ ಹೋಗಿದೆಯಾ? ಸಮಾಜದಲ್ಲಿರೋ ಮನುಷ್ಯರನ್ನ ಕೆಲವರನ್ನ ಮೇಲೆ, ಕೆಲವರನ್ನ ಕೆಳಗೆ, ಕೆಲವರನ್ನ ಮಧ್ಯದಲ್ಲಿ ನಿಮಗೆ ನೀವೇ ಇಟ್ಕೊಂಡು ಮೌಲ್ಯಮಾಪನ ಮಾಡಿಕೊಂಡು ಯಾವುದೇ ಆಧಾರವೇ ಇಲ್ಲದೆ ಅದು ನಡೀತಾ ಇದೆಯಾ ಇಲ್ವಾ? ಇದರಿಂದ ಸಮಾಜದಲ್ಲಿ ಮೇಲು ಕೀಳಿನ ಭಾವದಿಂದಾಗಿ ಒಗ್ಗಟ್ಟಿನ ಕೊರತೆ ಇದೆಯಾ ಇಲ್ವಾ? ಸ್ನೇಹಿತರೆ, ಲೋಕನೀತಿ ಸಿ ಎಸ್ ಡಿ ಎಸ್ ಮಾಡಿರೋ ಸರ್ವೆ ಪ್ರಕಾರ ಈ ದೇಶದಲ್ಲಿ ಇಪ್ಪತ್ತು ಪರ್ಸೆಂಟ್ ಜನ ಏನೂ ನೋಡೋದಿಲ್ಲ, ಜಸ್ಟ್ ಜಾತಿ ನೋಡಿ ವೋಟ್ ಹಾಕೋರಿದ್ದಾರೆ. ಇಪ್ಪತ್ತು ಪರ್ಸೆಂಟ್ ಜನ ಬೇರೆ ಏನೂ ನೋಡಲ್ಲ ಇವರು. ಒಬ್ಬ ವ್ಯಕ್ತಿ ನಮ್ಮ ಜಾತಿಯವನದು ಏನಂತ ಗೊತ್ತಿಲ್ಲ, ಇವರು ಉದ್ಧಾರ ಆಗ್ತಾರಂತೆ, ಅವನಲ್ಲಿ ಅಧಿಕಾರನ ಅನುಭವಿಸಿದ್ರೆ ಆ ಲೆಕ್ಕದಲ್ಲಿ ವೋಟ್ ಹಾಕ್ತಾರಂತೆ. ಅದರ ಪರಿಣಾಮ ಏನು? ಆತ ಭ್ರಷ್ಟ ಆಗಿರಲಿ, ಕದೀಮ ಆಗಿರಲಿ, ಲೂಟಿಕೋರ ಆಗಿರಲಿ, ರಕ್ತವನ್ನೇ ಹೀರೋ ತಿಗಣೆಯೇ ಆಗಿರಲಿ, ಅದೆಲ್ಲ ತೆರೆಮರೆಗೆ ಸರಿದು ಆತ ಧರಿಸಿರೋ ಬಿಳಿ ಬಟ್ಟೆ, ಅವನ ಜಾತಿ ಅಷ್ಟೇ ಕಂಡು ಆತ ಆಯ್ಕೆಯಾಗಿ ಹೋಗಿ ರೂಲ್ ಮಾಡ್ತಾ ಇರ್ತಾನೆ. ನೆಕ್ಸ್ಟ್ ಮಕ್ಕಳನ್ನ ಬೆಳೆಸ್ತಾ ಇರ್ತಾನೆ. ಅದೇನೋ ಎಷ್ಟು ಡೈಲಾಗ್ ಇದೆಯಲ್ಲ ಕೆ ಜಿ ಎಫ್ ಅಲ್ಲಿ, ನಾನು ಆಳ್ತಿರ್ತೀನಿ ನೀವು ಗೆಣಸು ಕೀಳ್ತಾ ಇರಿ ಅಂತ ಹೇಳಿ, ಆ ರೀತಿ ಜನರಿಗೆ ಹೇಳ್ತಾರಷ್ಟೇ ಇವರು. ನೆಕ್ಸ್ಟ್ ಭ್ರಷ್ಟಾಚಾರ. ನಾವು ಮಾಡಿರೋ ಸಾಧನೆ ಅಂದರೆ ಜನಸಂಖ್ಯೆ ಬಿಟ್ಟರೆ ಭ್ರಷ್ಟಾಚಾರನೇ. ನಾವು ತೊಂಬತ್ಮೂರನೇ ರ್ಯಾಂಕ್ ಪಡ್ಕೊಂಡಿದ್ದೀವಿ. ಆಸ್ಪತ್ರೆಯಿಂದ ಆಹಾರ ಹಂಚೋ ತನಕ ಎಲ್ಲ ಕಡೆಯೂ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಲಂಚ ಕೊಟ್ಟರೆ ಕೆಲಸ, ಇಲ್ಲ ಅಂದರೆ ಆಗಲ್ಲ, ಇದು ನಮ್ಮ ಸಿಸ್ಟಮ್. ಆದರೆ ಅದನ್ನು ಮಾಡೋದು ಯಾರು? ಈ ದೇಶದ ಭೂಭಾಗಗಳು ಮಾಡ್ತಾವ, ನೆಲ ಜಲ ಈ ಭೂಪ್ರದೇಶ ಎದ್ದು ಬಂದು ಭ್ರಷ್ಟಾಚಾರ ಮಾಡ್ತಾವ? ಕರ್ನಾಟಕ ಇವತ್ತು ಭ್ರಷ್ಟಾಚಾರದಲ್ಲಿ ಮುಂದಿದೆ, ಮೂರನೇ ಸ್ಥಾನದಲ್ಲಿದೆ ಅಂತ ಹೇಳಿದ್ರೆ ಅದಕ್ಕೆ ಕರ್ನಾಟಕ ರಾಜ್ಯದ ಭೂಪ್ರದೇಶ ಹೊಣೆನ ಇಲ್ಲಿ ವಾಸ ಮಾಡ್ತಿರೋ ಭ್ರಷ್ಟ ಡಿ ಎನ್ ಎ ಹೊಂದಿರೋ ಮನುಷ್ಯರು ಹೊಣೆಗಾರರ? ನಾವು ಬದಲಾಗಬೇಕು. ಪೊಲೀಸ್ನವನೊಬ್ಬ ಆಲೂಗಡ್ಡೆಯನ್ನು ಲಂಚ ಕೇಳೋ ಪರಿಸ್ಥಿತಿ ನಮ್ಮ ದೇಶಕ್ಕೆ ಬರ್ತಾ ಇದೆ ಅಂತ ಹೇಳಿದ್ರೆ ಅದು ಸುಮ್ಮನೆ ನಕ್ಕು ಸುಮ್ಮನಾಗೋ ವಿಚಾರ ಅಲ್ಲ. ನಮಗೆ ನಾವು ಕನ್ನಡಿ ಹಿಡ್ಕೊಳ್ಬೇಕಾಗಿರೋ ವಿಚಾರ, ಎಷ್ಟು ಗಂಭೀರ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ ಅಂತ. ಭ್ರಷ್ಟಾಚಾರವನ್ನು ಓಡಿಸೋಣ ಅಂತ ಹೇಳಿ ಅದೇ ಭ್ರಷ್ಟ ರಾಜಕಾರಣಿಗಳ ಬಾಲ ಹಿಡ್ಕೊಂಡು ನಿಂತರೆ ವ್ಯವಸ್ಥೆ ನೋಡಿ ನಗಾಡಲ್ವಾ ಅನ್ನೋ ಅರಿವು ನಮಗಿರಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ನಮಗೆ ಪ್ರಶ್ನೆ ಮಾಡೋ ಗುಣ ಬರಬೇಕು. ಯುರೋಪಲ್ಲಿ ಆಂಬ್ಯುಲೆನ್ಸ್ ಸರಿಯಾಗಿ ಸಿಗ್ಲಿಲ್ಲ ಟೈಮಿಗೆ ಕರೆಕ್ಟಾಗಿ ಒಬ್ಬ ಪೇಷಂಟ್ಗೆ ಅಂತ ಹೇಳಿ ಪೋರ್ಚುಗಲ್ನ ಆರೋಗ್ಯ ಮಂತ್ರಿ ರಿಸೈನ್ ಮಾಡ್ತಾರೆ ಅಂದರೆ, ಎಕಾನಮಿ ಸರಿಯಾಗಿ ನಿಭಾಯಿಸಲಿಲ್ಲ ಅಂತ ಬ್ರಿಟನ್ ಪಿ ಎಂ ರಾಜೀನಾಮೆ ಕೊಡ್ತಾರೆ ಅಂದರೆ, ನಮ್ಮಲ್ಲಿ ಯಾಕೆ ಅಂತ ಪರ್ಫಾರ್ಮೆನ್ಸ್ ಆಧಾರದ ಅವಕಾಶಗಳನ್ನು ಕೊಡೋದು ಕಿತ್ಕೊಳ್ಳೋದು ಸಿಸ್ಟಮ್ ಬರಬಾರ್ದು. ಆರು ಟರ್ಮ್, ಏಳು ಟರ್ಮ್, ಎಂಟು ಟರ್ಮ್ ಅಂತ ಆರಿಸಿ ಕಳಿಸ್ತಾನೆ ಇರ್ತೀವಿ. ಅವ್ರು ಏನು ಪರ್ಫಾರ್ಮೆನ್ಸ್ ಇದೆ ಅನ್ನೋದು ಗೊತ್ತಿಲ್ಲ. ಸುಮ್ಮನೆ ಅವನು ಈ ಜಾತಿಯವನು, ಅವನು ಈ ಧರ್ಮದವನು, ಅವನದು ಈ ಸಿದ್ಧಾಂತ, ನಶೆ, ಸಿದ್ಧಾಂತದ ನಶೆ, ಬಲ ಏಡ ಅದು ಇದು ಅಂತೆಲ್ಲ ಹಂಚ್ತಾರಲ್ಲ ಜನರಿಗೆ, ಅದರ ಆಧಾರದ ಮೇಲೆ ಆಯ್ಕೆಯಾಗಿ ಹೋಗ್ತಾನೆ ಇದ್ದಾರೆ. ಇದೆಲ್ಲ ಬಿಟ್ಟು ಯಾವ್ದ್ರ ಕಡೆ ಫೋಕಸ್ ಮಾಡಬೇಕು ಗೊತ್ತಾ? ನೋಡಿ, ಎರಡ್ ಸಾವಿರದ ಇಪ್ಪತ್ತ್ಮೂರರ ಗ್ಲೋಬಲ್ ಹಂಗರ್ ಇಂಡೆಕ್ಸ್ ಪ್ರಕಾರ ನೂರ ಇಪ್ಪತ್ತೈದು ದೇಶಗಳ ಪಟ್ಟಿಯಲ್ಲಿ ಭಾರತ ನೂರ ಹನ್ನೊಂದನೇ ಸ್ಥಾನದಲ್ಲಿದೆ ಹಸಿವಿನ ವಿಚಾರದಲ್ಲಿ. ಇದು ಸೀರಿಯಸ್ ಲೆವೆಲ್ ಅಂತ ಸಂಸ್ಥೆ ಹೇಳುತ್ತೆ. ಸೊ ಅವರಿಗೆಲ್ಲ ಆಹಾರ ಸಿಗುವಂತೆ, ಪೌಷ್ಟಿಕಾಂಶಯುಕ್ತ ಆಹಾರ ಸಿಗುವಂತೆ ಮಾಡೋದು ನಮ್ಮೆಲ್ಲರ ಕರ್ತವ್ಯ. ಸೊಸೈಟಿಲಿ ಅಕ್ಕಿ ಕೊಡ್ತಾರಲ್ಲ, ಪೌಷ್ಟಿಕಾಂಶಯುಕ್ತ ಆಹಾರ ಸಿಗೋ ರೀತಿ ಮಾಡಬೇಕು. ಜನಸಂಖ್ಯೆ ವಿಚಾರದಲ್ಲಿ ಕಟ್ಟುನಿಟ್ಟಿನ ಕ್ರಮಗಳನ್ನು ಕೂಡ ತಗೋಬೇಕು. H D I human development ಇಂಡೆಕ್ಸ್ನಲ್ಲಿ ನೂರ ತೊಂಬತ್ತೊಂದು ರಾಷ್ಟ್ರಗಳ ಪಟ್ಟಿಯಲ್ಲಿ ಭಾರತ ನೂರ ಮೂವತ್ತೆರಡನೇ ಸ್ಥಾನದಲ್ಲಿದೆ. ಕಂಪ್ಯಾರಿಸನ್ಗೆ ಹೇಳಬೇಕು ಅಂದರೆ ಮಾನವ ಅಭಿವೃದ್ಧಿ ಸೂಚ್ಯಂಕದಲ್ಲಿ ಬ್ರಿಟನ್ಗಿಂತ ನಲವತ್ತು ವರ್ಷ ಹಿಂದೆ, ಚೀನಾಗಿಂತ ಇಪ್ಪತ್ತು ವರ್ಷ ಹಿಂದೆ ನಾವಿದ್ದೀವಿ. ಅದ್ರ ಬಗ್ಗೆ ಗಮನ ಕೊಡಬೇಕು. ಆರ್ಥಿಕ ಅಸಮಾನತೆಯನ್ನು ದೂರ ಮಾಡೋಕೆ ಎಲ್ಲರಿಗೂ ಹೆಚ್ಚೆಚ್ಚು ಅವಕಾಶಗಳು ಸಿಗೋ ರೀತಿಯಲ್ಲಿ ಸಿಸ್ಟಮನ್ನು ರಚಿಸಬೇಕು. ದೊಡ್ಡ ಪ್ರಮಾಣದ ಉದ್ಯೋಗ ಸೃಷ್ಟಿಯಾಗಬೇಕು. ದೇಶ ಶ್ರೀಮಂತವಾಗಬೇಕು ಅಂದರೆ ಪ್ರತಿಯೊಬ್ಬ ಇಂಡಿವಿಜುವಲ್, ಪ್ರತಿಯೊಬ್ಬ ವ್ಯಕ್ತಿ ಕೂಡ ಒಳ್ಳೊಳ್ಳೆ ಅವಕಾಶಗಳನ್ನು ಪಡ್ಕೊಂಡು, ಒಳ್ಳೊಳ್ಳೆ ಆದಾಯಗಳನ್ನು ಪಡ್ಕೊಂಡು ಶ್ರೀಮಂತ ಆಗಬೇಕು. ತಲಾ ಆದಾಯ ಜಾಸ್ತಿ ಆದರೆ, ಪ್ರತಿಯೊಬ್ಬ ವ್ಯಕ್ತಿಯ ಇನ್ಕಮ್ ಜಾಸ್ತಿ ಆದರೆ ಜಿ ಡಿ ಪಿನೂ ದೊಡ್ಡದಾಗತ್ತೆ. ಅದರ ಅರ್ಥ ದೇಶ ಉದ್ಧಾರ ಆಗಿದೆ ಅಂತ. ದೇಶದ ಭೂಭಾಗ Kashmir to Kanyakumari, Gujarat to north East, ಈ ನೆಲ ಏನಿದೆ ಅದು ಎದ್ದು ನಿಂತ್ಕೊಂಡು ಕಷ್ಟಪಟ್ಟು ದುಡಿದು ಬಿಟ್ಟು ಏನು ನಮಗೆಲ್ಲ ಹಂಚಲ್ಲ. ನಾವು ಜನ ಪ್ರತಿಯೊಬ್ಬರೂ ಕೂಡ ಉದ್ಧಾರ ಆದರೆ ಓವರಾಲ್ ದೇಶ ಉದ್ಧಾರ ಆಗಿದೆ ಅಂತ ಕನ್ಸಿಡರ್ ಮಾಡಲಾಗುತ್ತೆ. ಸ್ನೇಹಿತರೆ, ನಮ್ಮ ದೇಶದ ಸರ್ಕಾರಗಳಿಗೆ ಉದ್ಯೋಗ ಸೃಷ್ಟಿ ಮಾಡೋದು, ಉದ್ಯೋಗ ಸೃಷ್ಟಿಗೆ ಬೇಕಾದ ಪೂರಕ ಬಿಸ್ನೆಸ್ ಅಟ್ಮಾಸ್ಫಿಯರನ್ನು ನಿರ್ಮಾಣ ಮಾಡೋದು ಪ್ರಯಾರಿಟಿ ಆಗಬೇಕು. ಸೇಮ್ ಟೈಮ್ ನಮ್ಮ ದೇಶದ ಯುವ ಜನತೆ ಸೋಂಬೇರಿತನ ಬಿಟ್ಟು ಕೆಲಸ ಮಾಡೋಕೆ ಮುಂದಾಗಬೇಕು. ಭಾರತದಲ್ಲಿ ಶೇಕಡ ಅರವತ್ತೈದರಷ್ಟು ಪಾಪ್ಯುಲೇಷನ್ ಮೂವತ್ತೈದು ವರ್ಷಕ್ಕಿಂತ ಕೆಳಗಿನ ಏಜ್ ಗ್ರೂಪ್ನವರಿದ್ದಾರೆ. ನಮ್ಮದು ಯುವ ದೇಶ.
ಆದರೆ ನಮ್ಮ ದೇಶದ ಒಟ್ಟು ನಿರುದ್ಯೋಗದ ಪೈಕಿ ಎಂಬತ್ಮೂರು ಪರ್ಸೆಂಟ್ ನಿರುದ್ಯೋಗಿಗಳು ಯುವಕರೇ ಇದ್ದಾರೆ. ಇದು ಇಂಟರ್ನ್ಯಾಷನಲ್ ಲೇಬರ್ ಆರ್ಗನೈಸೇಷನ್ ಕೊಡ್ತಿರೋ ಮಾಹಿತಿ. ಇದಕ್ಕೆ ಕಾರಣ ಯಾರು? ನಾವೇ. ಯಾಕಂದರೆ ಸರ್ವೆಯೊಂದು ಹೇಳಿರೋ ಪ್ರಕಾರ ಭಾರತದ ಯುವಕರು ಉದ್ಯೋಗ ಮಾಡೋ ಇಂಟ್ರೆಸ್ಟನ್ನೇ ಬರ್ತಾ ಬರ್ತಾ ಕಳ್ಕೊಳ್ತಾ ಇದ್ದಾರೆ ಅನ್ನೋದು. ಕೆಲಸವನ್ನೇ ಹುಡುಕ್ತಾ ಇಲ್ಲ, ನನ್ನ ಕೆಲಸ ಬೇಕು ಅಂತ ಹೇಳಿ ಅವರು ಜಾಬ್ ಸೀಕೆ ಮಾಡ್ತಾ ಇಲ್ಲ ಅನ್ನೋ ಸ್ಫೋಟಕ ಆಘಾತಕಾರಿ ವಿಚಾರ ಕೂಡ ಬರ್ತಾ ಇದೆ. ಜೊತೆಗೆ ಸರಿಯಾದ ಶಿಕ್ಷಣ ಮತ್ತು ಸ್ಕಿಲ್ಸ್ ಇಲ್ಲ. ಎರಡು ಸಾವಿರದ ಇಪ್ಪತ್ತೊಂದರ ಅಂಕಿಅಂಶ ಪ್ರಕಾರ ಅದೊಂದೇ ವರ್ಷದಲ್ಲಿ ಭಾರತದಲ್ಲಿ ಒಂದು ಪಾಯಿಂಟ್ ಎರಡು ಕೋಟಿ ಮಕ್ಕಳು, ಅಂದರೆ ಆರರಿಂದ ಹದಿನೇಳು ವರ್ಷದ ಮಕ್ಕಳು ಸ್ಕೂಲ್ ಬಿಟ್ಟಿದ್ದಾರೆ. ಇವತ್ತಿಗೂ ಸೆಕೆಂಡ್ ಪಿ ಯು ಸಿ ಮಾಡೋದೇ ದೊಡ್ಡ ರಿಸ್ಕ್ ಅಂತ ದೊಡ್ಡ ಯುವ ಸಮುದಾಯ ಭಾವಿಸುತ್ತೆ. ಇದು ವಿದ್ಯಾರ್ಥಿಯ ನಾಲೆಜ್ ಮತ್ತು ಸ್ಕಿಲ್ ಬೆಳವಣಿಗೆಗೆ ದೊಡ್ಡ ಹೊಡೆತವನ್ನು ಕೊಡುತ್ತೆ. ಬುದ್ಧಿ ಬರೋಕ್ಕಿಂತ ಮುಂಚೆ ಸ್ಕೂಲಿಂಗಿಂದ ಹೊರಗೆ ಬಂದರೆ ಅವರು ಪೂರ್ಣ ಪ್ರಮಾಣದ ವ್ಯಕ್ತಿಯಾಗಿ ವಿಕಸನ ಆಗೋಕೆ ದೊಡ್ಡ ಅಡೆತಡೆಗಳು ಎದುರಾಗುತ್ತೆ. ಆಮೇಲೆ ಇನ್ನು ಕೆಲವರು ನನಗೆ ಕಂಫರ್ಟಬಲ್ ಆಗಿರೋ ಜಾಬ್ ಸಿಕ್ಕಿಲ್ಲ, ತೃಪ್ತಿ ಇಲ್ಲ ಅಂತ ಕೈಲಿರೋ ಜಾಬನ್ನು ಕೂಡ ಬಿಡ್ತಾರೆ. ಈ ಎಲ್ಲ ಕಾರಣಗಳು ದೇಶದ ಜಾಬ್ ಸೆಕ್ಟರ್ ಮೇಲೆ, ಉತ್ಪಾದನಾ ಕ್ಷೇತ್ರದ ಮೇಲೆ, ಕುಟುಂಬದ ಆರ್ಥಿಕ ಪರಿಸ್ಥಿತಿ ಮೇಲೆ ಸಣ್ಣ ಸಣ್ಣ ಪ್ರಭಾವ ಬೀರಿ ಇಡೀ ದೇಶದ ಮೇಲೆ ದೊಡ್ಡ ನೆಗೆಟಿವ್ ಪರಿಣಾಮಕ್ಕೆ ಕಾರಣ ಆಗುತ್ತೆ. ಏನೋ ಲಾ ಆ್ಯಂಡ್ ಆರ್ಡರ್ ಸಮಸ್ಯೆ. ಲಾ ಆ್ಯಂಡ್ ಆರ್ಡರ್ ಅಂತ ಹೇಳಿದ್ರೆ ಅತ್ಯಾಚಾರ ಮಾಡಿ ಕೊಲೆ ಮಾಡೋದು, ಬ್ಯಾಂಕ್ ಲೂಟಿ ಮಾಡೋದು ಅದು ಮಾತ್ರ ಅಲ್ಲ, ಟ್ರಾಫಿಕ್ ರೂಲ್ಸನ್ನು ಸರಿಯಾಗಿ ಫಾಲೋ ಮಾಡದೇ ಇರೋದು ಕೂಡ ಲಾ ಆ್ಯಂಡ್ ಆರ್ಡರ್ ಸಮಸ್ಯೆನೇ. ಜಗತ್ತಿನ ಹದಿಮೂರರಷ್ಟು ರಸ್ತೆ ಅಪಘಾತಗಳು, ಒಂದೂವರೆ ಲಕ್ಷಕ್ಕೂ ಅಧಿಕ ಜನ ನಮ್ಮಲ್ಲಿ ಅಪಘಾತಗಳಿಂದ ಪ್ರಾಣ ಕಳ್ಕೊಳ್ತಾ ಇದ್ದಾರೆ. ಇದು ಆರ್ಥಿಕವಾಗಿ ಇಡೀ ದೇಶಕ್ಕೆ ದೊಡ್ಡ ಹೊಡೆತ. ಅದೆಷ್ಟೋ ಕುಟುಂಬಗಳು ಬೀದಿ ಪಾಲಾಗ್ತವೆ, ಸರ್ಕಾರದ ಆಶ್ರಯದಲ್ಲಿ ಬಾಳೋ ರೀತಿ ಆಗಿಬಿಡ್ತವೆ. ಜೊತೆಗೆ ಈ ಕಸ ಹಾಕೋ ವಿಚಾರ ತಗೊಳ್ಳಿ. ಎಲ್ಲಿ ಕಸ ಹಾಕಬೇಡಿ ಅಂತ ಬರ್ದಿರ್ತಾರೋ ಅಲ್ಲಿ ಕಸ ಹಾಕ್ತಾರೆ. ಮನೆಯೆಲ್ಲ ಗುಡಿಸಿ ಕ್ಲೀನ್ ಮಾಡಿಕೊಂಡು ಕಸ ತಂದು ರೋಡಿಗೆ ಹಾಕ್ತಾರೆ. ಆಮೇಲೆ ಬಿ ಬಿ ಎಂ ಪಿ ಸರಿ ಇಲ್ಲ, ಧಿಕ್ಕಾರ ಬಿ ಬಿ ಎಂ ಪಿಗೆ, ಎಷ್ಟು ದಿನ ಆಯಿತು ಕಸನೇ ಕ್ಲೀನ್ ಮಾಡಿಲ್ಲ ಅಂತ. ಕಸ ಮಾಡ್ದವನು ಯಾವನು, ಗಲೀಜು ಮಾಡಿದ್ದು ಯಾರು ಅಲ್ಲಿ ಮೊದಲು? ಆ ಕಾಮನ್ ಸೆನ್ಸೇ ನಮ್ಮ ಜನಕ್ಕೆ ತುಂಬ ಜನಕ್ಕಿಲ್ಲ. ನಾವು ಕಣ್ಣಾರೆ ನೋಡ್ತೀವಿ ಸ್ನೇಹಿತರೆ, ದಿನ ಬೆಳಗಾದರೆ ಗುಡಿಸ್ತಾರೆ, ಗುಡಿಸಿ ತಂದು ರಸ್ತೆಗೆ ಹಾಕ್ತಾರೆ ಕಸಗಳನ್ನು. ಜೊತೆಗೆ ಅವರು ಸಾಕಿರೋ ನಾಯಿಗಳನ್ನು ಅಷ್ಟೊಂದು ಪ್ರೀತಿ ಇರುತ್ತಲ್ಲ ನಾಯಿಗೆ, ಅವರ ಮನೆಯ ಶೌಚಾಲಯದಲ್ಲಿ ಅವುಗಳಿಗೆ ಶೌಚ ಕರ್ಕೊಂಡು ಹೋಗಬಹುದು. ಇಲ್ಲ ಅವುಗಳಿಗೆ ಬರೋದಿಲ್ಲ ರೀ ಅಂತ ಹೇಳಿದ್ರೆ ಅವರ ಮನೆಯಲ್ಲಿ, ಅವರ ಮನೆಯ ಹಾಲ್ನಲ್ಲಿ, ಅಂಗಳದಲ್ಲಿ, ಅವ್ರ ಮನೆಯ ಕಿಚನಲ್ಲಿ ಅಲ್ಲಿ ಅವಕ್ಕೆ ನಾಯಿಗಳಿಗೆ ಶೌಚ ಮಾಡಿಸ್ಬೋದು. ಪ್ರೀತಿಯ ನಾಯಿಗಳಲ್ವಾ, ಮಾಡಿಸ್ಬೋದು. ಪ್ರಾಣಿಗಳಿಗೆ ಬದುಕೋ ಹಕ್ಕಿಲ್ವೇನ್ರಿ, ಮಾಡಿಸ್ಬೋದು. ಆದರೆ ರಸ್ತೆಗಳಿಗೆ ಕರ್ಕೊಂಬರ್ತಾರೆ. ಮಕ್ಕಳು ಆಡೋ ಉದ್ಯಾನವನಗಳಲ್ಲಿ, ಮಕ್ಕಳು ಕ್ರಿಕೆಟ್ ಆಡ್ತಾ ಇರ್ತಾರೆ ಗ್ರೌಂಡಲ್ಲಿ, ಆ ಗ್ರೌಂಡಲ್ಲಿ ಇಲ್ಲಿಗೆ ವಾಕಿಂಗ್ ಕರ್ಸ್ಕೊಂಬಂದು ನಾಯಿಗಳಿಗೆ ಶೌಚ ಮಾಡಿಸುವಂತಹ ಮಹಾನ್ ಪ್ರಜೆಗಳು ಕೂಡ ಈ ದೇಶದಲ್ಲಿದ್ದಾರೆ. ನಾಯಿಗಳಿಗೆ ಬದುಕೋ ಹಕ್ಕಿಲ್ವೇನ್ರಿ? ನಾಯಿಗಳಿಗೆ ಬದುಕೋ ಹಕ್ಕಿದೆ, ಶೌಚ ಮಾಡೋ ಹಕ್ಕು ಕೂಡ ಇದೆ. ಯಾಕೆ ಅದು ಮಕ್ಕಳು ಆಡೋ ಗ್ರೌಂಡಲ್ಲೇ ಆಗಬೇಕಾ, ರಸ್ತೆಯಲ್ಲೇ ಆಗಬೇಕಾ? ನಿಮ್ಮನೆ ಹಾಲ್ನಲ್ಲಿ, ನಿಮ್ಮ ಕಿಚನಲ್ಲಿ, ನಿಮ್ಮ ಬೆಡ್ರೂಮ್ನಲ್ಲಿ ಯಾಕೆ ಅವಕ್ಕೆ ಶೌಚ ಮಾಡೋ ಹಕ್ಕಿರಬಾರ್ದು?
ಅಥವಾ ತೀರಾ ನಿಮಗೆ ಎರಡೂ ಕಡೆ ಬೇಡ ಅಂದರೆ ಒಂದು ಡೈಪರ್ ನೀವು ಯಾಕೆ ಅದಕ್ಕೆ ಹಾಕಿ ಕರ್ಕೊಂಬರ್ಬಾರ್ದು? ಈ ಪ್ರಶ್ನೆಯನ್ನು ಇಂಥವ್ರಿಗೆ ಕೇಳಲೇಬೇಕು. ರಸ್ತೆಯಲ್ಲಿ ಹೋಗೋರಿಗೆ ಹಾಗೆ ಸುಮ್ಮನೆ ಬಿಡಬೇಡಿ, ಪ್ರಶ್ನೆ ಮಾಡಿ ಸ್ನೇಹಿತರೆ. ತುಂಬ ಜನಕ್ಕೆ ಇದೇನು ದೊಡ್ಡ ವಿಚಾರ ಅಂತ ಅನಿಸ್ಬೋದು ಸ್ನೇಹಿತರೆ, ಇವೆಲ್ಲ ತುಂಬ ಮ್ಯಾಟರ್ ಆಗುತ್ತೆ. ನಾವು ಎಂತೆಂಥ ಪ್ರವಾಸಿ ತಾಣಗಳನ್ನ ನಾವು ಹೊಂದಿದ್ದೀವಿ. ನಮ್ಮ ದೇಶಕ್ಕೆ ಪ್ರವಾಸಿಗರು ಬರಬೇಕು, ಅವರು ಬೆಂಗಳೂರಲ್ಲಿ ಸುತ್ತಾಡಬೇಕು ಉದಾಹರಣೆಗೆ, ಅಥವಾ ಹಂಪಿಲಿ ಸುತ್ತಾಡಬೇಕು, ನಮ್ಮ ನಗರಗಳನ್ನು ಅವರು ಎಂಜಾಯ್ ಮಾಡಬೇಕು ಅಂತ ಹೇಳಿದ್ರೆ ಕಸದಿಂದ ಹಿಡಿದು ನಾಯಿಯ ಶೌಚ ತನಕ ಎಲ್ಲವೂ ಕೂಡ ಕೌಂಟ್ ಆಗುತ್ತೆ. ಏನು ಎಲ್ಲಕ್ಕಿಂತ ಮುಖ್ಯವಾಗಿ ದುಶ್ಚಟಗಳಿಂದ ದೂರ ಇರಬೇಕು. ಇದ್ರ ಬಗ್ಗೆ ಅಂತೂ ನಾವು ಅಭಿಯಾನವನ್ನೇ ಮಾಡ್ತಾ ಬಂದಿದ್ದೀವಿ. ಸೀರೀಸಲ್ಲಿ ಸೀರೀಸಲ್ಲಿ ನಾವು ವರದಿಯನ್ನು ಹಾಕ್ತಾ ಇರ್ತೀವಿ. ಅದನ್ನು ನೋಡಿದಂಥವ್ರು ಇದನ್ನು ಮಾಡ್ತಾನೆ ನೋಡ್ತಾ ಇದ್ದೀನಿ ಗುರು ನಿಮ್ಮ ವಿಡಿಯೋನ ಅಂತೆಲ್ಲ ಕಮೆಂಟ್ ಮಾಡಿದ್ದಾರೆ ಕೆಲವರು. ಇನ್ನು ಕೆಲವರು ಅಬ್ಬಾ ಇವಾಗ ಜ್ಞಾನೋದಯ ಆಯಿತು ಬಿಟ್ಬಿಡ್ತೀನಿ, ಇದು ಲಾಸ್ಟ್ ಅಂತ ಹೇಳಿರೋದು ಕೂಡ ಇದೆ. ಹಾಗಾಗಿ ಸ್ನೇಹಿತರೆ, ನೀವು ಎರಡನೇ ಕೆಟಗರಿಗೆ ಸೇರಿ ಅನ್ನೋದು ನಿಮ್ಮಲ್ಲಿ ನಮ್ಮ ಮನವಿ. ಯಾಕಂದ್ರೆ ಸರ್ಕಾರನೇ ಕೊಟ್ಟಿರೋ ಮಾಹಿತಿ ಪ್ರಕಾರ ಭಾರತದಲ್ಲಿ ಹದಿನಾರು ಕೋಟಿಗೂ ಅಧಿಕ ಜನ ನಿರಂತರವಾಗಿ ಮದ್ಯ ಸೇವನೆ ಮಾಡ್ತಾರೆ. ಅದು ಹತ್ತರಿಂದ ಎಪ್ಪತ್ತು ವರ್ಷದ ಏಜ್ ಗ್ರೂಪ್ನವರು, ಚಿಕ್ಕವರಿಂದ ದೊಡ್ಡವ್ರ ತನಕ. ದುಡಿಯೋ ವರ್ಗ ಅಂತೂ ಹೆಚ್ಚಿನವರು ಮುಳುಗಿ ಹೋಗ್ಬಿಟ್ಟಿದ್ದಾರೆ. ದೇಶದಲ್ಲಿ ನೂರು ಮಿಲಿಯನ್ ಜನ ಅಂದರೆ ಹತ್ತು ಕೋಟಿ ಜನ ನಿಷೇಧಿತ ನಶಾ ಪದಾರ್ಥಗಳನ್ನು ಕೂಡ ತಗೊಳ್ತಾ ಇದ್ದಾರಂತೆ. ಕಳೆದ ಹತ್ತು ವರ್ಷಗಳಲ್ಲಿ ಪಾನ್, ತಂಬಾಕು ಮುಂತಾದವುಗಳ ಸೇವನೆ ಗಣನೀಯ ಪ್ರಮಾಣದಲ್ಲಿ ಹೆಚ್ಚಾಗಿದೆ ಅಂತ ಸರ್ಕಾರಿ ಡೇಟಾನೇ ಹೇಳುತ್ತೆ. ಸ್ನೇಹಿತರೆ, ಇದನ್ನು ನಿಲ್ಲಿಸುವುದರಿಂದ ಎರಡು ರೀತಿ ಲಾಭ, ಮೂರು ರೀತಿ ಲಾಭ ಆ್ಯಕ್ಚುಲಿ. ಒಂದು, ನಿಮ್ಮ ಆರೋಗ್ಯ ಉಳಿಯುತ್ತೆ, ನಿಮಗೆ ಕ್ಯಾನ್ಸರ್ ಬರೋ ಸಾಧ್ಯತೆ ಕಮ್ಮಿ ಆಗುತ್ತೆ, ನಿಮ್ಮ ಲಿವರ್ ಸುಟ್ಟು ಫ್ರೈ ಆಗೋದು ತಪ್ಪತ್ತೆ, ನಿಮ್ಮ ಶ್ವಾಸಕೋಶ ರೋಸ್ಟ್ ಆಗೋದು ತಪ್ಪುತ್ತೆ, ನಿಮ್ಮ ಆಯಸ್ಸು ಜಾಸ್ತಿ ಆಗುತ್ತೆ, ನಿಮ್ಮ ಅಕೌಂಟಲ್ಲಿ ದುಡ್ಡು ಉಳಿಯುತ್ತೆ, ನಿಮ್ಮ ಫ್ಯಾಮಿಲಿಯೊಂದಿಗೆ ಜಾಸ್ತಿ ಟೈಮ್ ನೀವು ಬದುಕೋಕ್ಕಾಗತ್ತೆ, ನಿಮ್ಮ ಫ್ಯಾಮಿಲಿ ಕಡೆಗೆ ನಿಮ್ಮ ಕಮಿಟ್ಮೆಂಟ್ಸನ್ನು ಫುಲ್ಫಿಲ್ ಮಾಡೋಷ್ಟು ನೀವು ಆರಾಮಾಗಿ ಬದುಕೋಕೆ ಸಾಧ್ಯ ಆಗುತ್ತೆ. ಜೊತೆಗೆ ದೇಶದ ಪಾಪ್ಯುಲೇಷನ್ ಕೂಡ ಆರೋಗ್ಯವಂತವಾಗಿದ್ರೆ, ಪ್ರೊಡಕ್ಟಿವ್ ಆಗಿದ್ರೆ ಆಗ ದೇಶವೂ ಉದ್ಧಾರ ಆಗುತ್ತೆ. ಅವಾಗಲೂ ಹೇಳಿದ್ವಿ, ದೇಶ ಅಂದರೆ ಭೂಪ್ರದೇಶ ಅಲ್ಲ, ಜನ ಅಂತ. ಈ ಭೂಪ್ರದೇಶ ಧೂಮಪಾನ ಮಾಡಲ್ಲ ಅಥವಾ ಮದ್ಯಪಾನ ಮಾಡಲ್ಲ, ನಶೆ ಮಾಡಲ್ಲ. ಈ ದೇಶದ ಜನ ನಶಾದಾಸರಾದರೆ ನಮ್ಮ ದೇಶವೇ ನಶೆಗೆ ಅಡಿಕ್ಟ್ ಆಗಿರೋ ದೇಶ ಆಗ್ಬಿಡುತ್ತೆ. ಹಾಗಾಗಿ ಇದನ್ನ ಮರೆಯೋ ಹಾಗಿಲ್ಲ. ಜೊತೆಗೆ ಕಡೆಯದಾಗಿ ಒಂದಷ್ಟು ಉತ್ತಮ ಅಭ್ಯಾಸಗಳು. ನಮ್ಮ ದೇಶದಲ್ಲಿ ಅರ್ಧಕ್ಕರ್ಧ ಸುಮಾರು ಎಪ್ಪತ್ತು ಕೋಟಿ ಭಾರತೀಯರು ಏಳುವಾಗ ಸುಸ್ತಾಗಿ ಏಳ್ತಾರಂತೆ. ಆ್ಯಕ್ಚುಲಿ ರೆಸ್ಟ್ ಮಾಡಿ ಏಳಬೇಕಾದ್ರೆ, ಬೆಳಿಗ್ಗೆ ಏಳಬೇಕಾದ್ರೆ ಫುಲ್ ಎನರ್ಜೆಟಿಕ್ ಆಗಿರಬೇಕು, ರಾತ್ರಿ ಫುಲ್ ರೆಸ್ಟ್ ಆಗಿರಬೇಕು ನಮಗೆ. ಆದರೆ ಉಲ್ಟಾ ಸುಸ್ತಾಗ್ಬಿಟ್ಟು ಏಳ್ತಾರೆ. ಐವತ್ತೆಂಟು ಪರ್ಸೆಂಟ್ ಭಾರತೀಯರು ಹನ್ನೊಂದು ಗಂಟೆ ಮೇಲೆ ಮಲಗ್ತಾರೆ. ಎಂಬತ್ತೆಂಟು ಪರ್ಸೆಂಟ್ ಜನ ನಿದ್ರೆಯಲ್ಲಿ ಮಲ್ಟಿಪಲ್ ಟೈಮ್ಸ್ ಎದ್ದೇಳ್ತಾರೆ. ಪೂರ್ತಿ ನಿದ್ರೆ ಸರಿಯಾಗಿ ಮಾಡ್ತಾ ಇಲ್ಲ. ಆರೋಗ್ಯಕರವಾಗಿ ಎಲ್ಲ ಸ್ಲೀಪ್ ಹ್ಯಾಬಿಟ್ಸ್ ಭಾರತೀಯರದು. ಇವತ್ತು ನಗರ ಪ್ರದೇಶಗಳಲ್ಲಿ ವಾಸ ಮಾಡೋ ಒಟ್ಟು ಎಪ್ಪತ್ತು ಪರ್ಸೆಂಟ್ ಜನ ಅಗತ್ಯಕ್ಕಿಂತ ಅಧಿಕ ತೂಕವನ್ನು ಹೊಂದಿದ್ದಾರೆ, ದೇಹ ತೂಕವನ್ನು ಹೊಂದಿದ್ದಾರೆ. ಸಿಕ್ಕ ಸಿಕ್ಕ ಆಹಾರವನ್ನು ಸಿಕ್ಕ ಸಿಕ್ಕ ಪ್ರಮಾಣದಲ್ಲಿ ತಿಂದ್ಕೊಂಡು ದೈಹಿಕ ಚಟುವಟಿಕೆನೂ ಇಲ್ಲದೆ, ಎಕ್ಸಸೈಸ್ ಇಲ್ಲದೆ ಅವರು ಒಬೆಸಿಟಿಗೆ ಹೋಗ್ತಾ ಇದ್ದಾರೆ. ದೊಡ್ಡ ಪ್ರಮಾಣದ ಭಾರತೀಯರು sugar, B P, fatty liver ಈ ರೀತಿ ಸಮಸ್ಯೆಗಳಿಂದ ಒದ್ದಾಡ್ತಿದ್ದಾರೆ. ಜೊತೆಗೆ ಸ್ನೇಹಿತರೆ, ಸೋಷಿಯಲ್ ಮೀಡಿಯಾ, ಪ್ರತಿಯೊಬ್ಬ ಭಾರತೀಯ ಪ್ರತಿದಿನ ಸುಮಾರು ಏಳು ಏಳುವರೆ ಗಂಟೆ ಸ್ಮಾರ್ಟ್ಫೋನ್ ನೋಡ್ತಾನೆ ಕಾಲ ಕಳೀತಾ ಇದ್ದಾರೆ. ಈ ಎಲ್ಲ ವಿಚಾರಗಳನ್ನು ಮೈಂಡಲ್ಲಿ ಇಟ್ಕೊಂಡ್ರೆ ಚೂರು ಚೂರೆ ನಮ್ಮನ್ನು ನಾವು ಬದಲಾವಣೆ ಮಾಡ್ಕೊಳ್ತಾ ಪ್ರೋಗ್ರೆಸ್ ಕಡೆಗೆ ನಮ್ಮನ್ನು ನಾವು ತಿರುಗಿಸಿದ್ರೆ ನಮ್ಮನ್ನು ನಾವು ತಿರುಗಿಸಿದ್ರೆ ಆಟೋಮ್ಯಾಟಿಕಲಿ ದೇಶವೂ ತಿರುಗುತ್ತೆ. ಯಾಕಂದರೆ ಆಗಲೇ ಹೇಳಿದ ಹಾಗೆ ದೇಶ ಎದ್ದು ನಿಂತ್ಕೊಂಡು ದುಡಿದು ನಮ್ಮ ಬಾಯಿಗೆ ಆಹಾರವನ್ನು ಇಡೋಕ್ಕಾಗೋದಿಲ್ಲ. ನಾವು ಉದ್ಧಾರ ಆದರೆ ದೇಶ ನಾನು ಉದ್ಧಾರ ಆದೆ ಅಂತ ತನಗೆ ತಾನು ತೃಪ್ತಿ ಪಟ್ಕೊಳ್ಳುತ್ತೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.